Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ರಾಗಿ ಸೇವಿಗೆನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಎರಡು ಲೋಟದಷ್ಟು ನೀರನ್ನ ಹಾಕಿದ್ದೀನಿ. ಈಗ ಸ್ವಲ್ಪ ಹಸಿಟ್ಟನ್ನ ಅದರೊಳಗಡೆ ರಾಗಿ ಹಸಿಟ್ಟನ್ನ ಹಾಕಿ ಕದ್ರು ಬಿಟ್ಟು ಬಿಡಬೇಕು. ಗಂಟಿಲ್ಲದೆ ಇರೋ ರೀತಿ ಕದ್ರು ಬಿಟ್ಟು ಅದು ಉಕ್ಕು ಬಂದಮೇಲೆ ನಾವು ಹಸಿಟ್ಟು ಹಾಕಬೇಕಾಗುತ್ತೆ. ಕದ್ರು ಬಿಟ್ಟು ಬಿಡೋಣ, ಉಕ್ಕು ಬರಲಿ. ಈ ರೀತಿ ಗಂಟಿಲ್ಲದೆ ಇರೋ ರೀತಿ ಕದ್ರಬೇಕಾಗುತ್ತೆ. ನೋಡಿ, ಈಗ ಉಕ್ಕು ಬರ್ತಾಯಿದೆ. ಎರಡು ಬೌಲು ಹಸಿಟ್ಟನ್ನ ಹಾಕ್ತಾಯಿದ್ದೀನಿ. ರಾಗಿ ಹಸಿಟ್ಟನ್ನ ಹಾಕಿಬಿಟ್ಟು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಹಾಗೆ ಬಿಡಬಾರ್ದು ಬೇಯೋದಕ್ಕೆ. ಕೋಲನ್ನ ಈ ರೀತಿ ಗಂಟನ್ನು ಇದು ಮಾಡಿಬಿಟ್ಟು ಹಸಿಟ್ಟೆಲ್ಲನೂ ಕೋಲು ಊರಬೇಕಾಗುತ್ತೆ. ಈ ರೀತಿ ಐದು ನಿಮಿಷ ಬಿಡಬೇಕು ಬೇಯೋದಕ್ಕೆ. ಈಗ ಬೆಂದಿದೆ ಹಿಟ್ಟು. ಈಗ ಕೆಳಗಡೆ ಇಳಿಸ್ಬಿಟ್ಟು ತಿರ್ಕೊಳ್ಳೋಣ ಹಿಟ್ಟನ್ನ. ಗಂಟು ಇಲ್ಲದೆ ರೀತಿ ಹಿಟ್ಟನ್ನ ತಿರ್ಕೋಬೇಕು ಮತ್ತು ಗಟ್ಟಿಯಾಗಿ ಹಿಟ್ಟನ್ನ ತಿರ್ಕೋಬೇಕು. ನಾವು ಮುದ್ದೆಗೆ ತೆಳುವಾಗಿ ತಿರ್ಕೋತೀವಿ, ಆದರೆ ಶಾವಿಗೆ ಮಾಡೋದಕ್ಕೆ ಗಟ್ಟಿಯಾಗಿ ತಿರ್ಕೋಬೇಕಾಗುತ್ತೆ. ಮತ್ತು ಯಾವುದೇ ರೀತಿ ಗಂಟಿರಬಾರ್ದು. ಯಾಕಂದರೆ ನಾವು ಇಲ್ಲಿ ಚಕ್ಲಿ ಒಳ್ಳಲ್ಲಿ ಮಾಡ್ತಾಯಿರೋದು, ಹೋಲ್ಗಳು ಸಣ್ಣ ಸಣ್ಣವಾಗಿರುತ್ತೆ. ಆಗ ಅದರೊಳಗಡೆ ಗಂಟು ಬರೋದಕ್ಕೆ ಆಗೋದಿಲ್ಲ, ಆಗ ಶಾವಿಗೆ ಕೂಡ ಬರೋದಿಲ್ಲ. ಹಾಗಾಗಿ ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ತಿರ್ಕೋಬೇಕಾಗುತ್ತೆ ಹಿಟ್ಟನ್ನ. ಸ್ವಲ್ಪ ಗಟ್ಟಿಯಾಗಿದ್ದರೆ ಉದುರುದುರಾಗಿ ಶಾವಿಗೆ ಬರುತ್ತೆ, ಇಲ್ಲಾಂದರೆ ಮುಟ್ಟಿದ ತಕ್ಷಣ ಹಿಟ್ಟಾಗ್ಬಿಡುತ್ತೆ. ಈಗ ನಾನು ತಿರ್ಕೊಂಡು ಆಗಿದೆ. ಮುದ್ದೆನ ಕಟ್ಕೊಂಡು ಸೈಡಲ್ಲಿ ಇಟ್ಕೊಬಿಡ್ತೀನಿ. ಈಗ ನಾವು ಯಾರೂ ಸಹಾಯಕ್ಕಿಲ್ಲದೆ ಇದ್ದಾಗ ಒಬ್ಬರೇ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕು. ಮುದ್ದೆನ ಕಟ್ಕೊಂಡು ಸೈಡಲ್ಲಿ ಇಟ್ಕೋಬೇಕಾಗುತ್ತೆ. ಈ ರೀತಿ ನಾನು ಮುದ್ದೆ ಎಲ್ಲ ಕಟ್ಬಿಟ್ಟು ಸೈಡಲ್ಲಿ ಇಟ್ಕೋತೀನಿ. ಆಮೇಲೆ ಶಾವಿಗೆ ಒಳ್ಳನ್ನ ತಗೊಂಡು, ಅಂದರೆ ಚಕ್ಲಿ ಒಳ್ಳಲ್ಲಿ ನಾವು ಮಾಡ್ತಾಯಿರೋದು, ಸಣ್ಣ ಬಿಲ್ಲೆ ಇರುತ್ತಲ್ಲ ನೋಡಿ, ಈ ರೀತಿ ಆ ಥರ ಪ್ಲೇಟ್ನ ಹಾಕ್ಕೊಂಡು ಅದರೊಳಗಡೆ ಮುದ್ದೆನ ನೀಟಾಗಿ ನೀರೆಲ್ಲ ಸವರ್ಬಿಟ್ಟು, ಇಲ್ಲಾಂದರೆ ಮುದ್ದೆ ಅಂಟ್ಕೊಬಿಡುತ್ತೆ. ಸವರ್ಬಿಟ್ಟು ಅದರೊಳಗಡೆ ಮುದ್ದೆನ ಹಾಕಿಬಿಟ್ಟು ಅದಕ್ಕೆ ಮುಚ್ಚಳನ ಮುಚ್ಚಿಬಿಟ್ಟು ನಾವು ಶಾವಿಗೆನ ಒತ್ತಬೇಕಾಗುತ್ತೆ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಕೂಡ ಈ ಶಾವಿಗೆ ಆಗಿರುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಯಾರದೇ ಸಹಾಯ ಇಲ್ದಲೇ ಒಬ್ಬರೇ ಮಾಡ್ಕೋಬೋದು. ಈಗ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗೇ ಬಂದಿದೆ ಮಾತ್ರ. ನೋಡಿ, ಇದ್ರ ಜೊತೆ ಚಿಲ್ಕವ್ರೆ ಸಾಂಬಾರು ಕಾಂಬಿನೇಷನ್ ಮಾತ್ರ ತುಂಬಾ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಹಾಗೆ ಹೋಯಿತು, ತುಂಬಾ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈಗ ಕಟ್ಟಾಗುತ್ತೆ, ಯಾಕಂದರೆ ಬಿಸಿ ಇದೆ. ಆರಿದ ಮೇಲೆ ತುಂಬ ತುಂಬ ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ನಾವು ಹಿಟ್ಟನ್ನ ತಿರಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಮತ್ತೊಂದು ಮಾಡಿ ತೋರ್ತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಆಯಿತು. ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ಈ ರೀತಿ ಚಕ್ಲಿ ಒಳ್ಳಲ್ಲಿ ಇದ್ದರೆ ತಿನ್ಬೋದು. ನೋಡಿ ಈಗ ಎಲ್ಲವನ್ನು ನಾನು ಮಾಡಾಗಿದೆ, ತೋರ್ತಾ ಇದ್ದೀನಿ ನೋಡಿ. ಈಗ ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಚಿಲ್ಕವ್ರೆ ಸಾಂಬಾರು ಕಾಂಬಿನೇಷನ್ ತುಂಬಾ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.